ಪ್ಯಾನೆಲ್ ಅಂಪೈರ್ಸ್ ಬೇಕಿತ್ತು. ಪ್ಲೇಯರ್ಸ್ ಅಷ್ಟೇ ಅಲ್ಲ, ಅವ್ರಿಗೂ ಅಷ್ಟೇ ಪ್ರೆಷರ್ ಇರುತ್ತೆ. ಅಟ್ಮಾಸ್ಫಿಯರ್ ಅಂತೂ ಎಲೆಕ್ಟ್ರಿಫೈಯಿಂಗ್ ಆಗಿರುತ್ತೆ. ರೈಟ್ ಥ್ರೂ ಈ ಎನರ್ಜಿ, ಈ ಕೂಗಿದ್ದಿದ್ದೆ ಇವತ್ತಿನ ದಿನ. ಯಾಕಂದ್ರೆ ಬಾಸ್ ಬ್ಯಾಟಿಂಗ್ ನ ವಿಟ್ನೆಸ್ ಮಾಡೋದಕ್ಕೆ ಒನ್ ಫೈನಲ್ ಟೈಮ್ ಈ ಸೀಸನ್ ಐಪಿಎಲ್.
ದೊಡ್ಡ ಸ್ಟೇಡಿಯಂ ಸಜ್ಜಾಗಿದೆ ಕ್ರಿಕೆಟ್ ಜಗತ್ನ ಅತಿ ದೊಡ್ಡ ಪ್ರೀಮಿಯರ್ ಲೀಗ್ ಫೈನಲ್ ನ ಹೋಸ್ಟ್ ಮಾಡೋದಕ್ಕೆ. ಇದು Shri Narendra Modi cricket stadium, battle of B. ಇವತ್ತು ವಿರಾಟ್ ಕೊಹ್ಲಿ ಫಸ್ಟ್ ಬ್ಯಾಟಿಂಗ್ ಆಡ್ತಾ ಇದ್ರು ಕೂಡ ಒಂದು ಚೇಸ್ ಮಾಡ್ತಾ ಇದ್ದಾರೆ. ಹೇಳಿ, ಅದು ಐಪಿಎಲ್ ಟ್ರೋಫಿ.
ಚೇಸ್ ಅಂತ ಬಂದಾಗ ಎಕ್ಸ್ಟ್ರಾಡಿನರಿ ನಂಬರ್ಸ್ ಇರುವಂತದ್ದು, ಬಟ್ ಬಿಗ್ ಒಕೇಶನ್ ಅಂತ ಬಂದಾಗ ವಿರಾಟ್ ಕೊಹ್ಲಿ ಬೇಕೇ ಬೇಕು. ಸೊ ಇವರಿಬ್ಬರ ಮೇಲೆನೆ ಕಂಡೀಷನ್ಸ್ ವ್ಯತ್ಯಾಸ ಆಗಿಲ್ಲ. ಆಚೆ ಕಡೆ ಟ್ರಾವೆಲ್ ಮಾಡಿದಾಗ ಅವೇ ಗೇಮ್ಸ್ ಅಲ್ಲಿ ಬ್ರಿಲಿಯಂಟ್ ನಂಬರ್ಸ್ ಇದೆ ಇಬ್ರು ಓಪನರ್ಸ್ಗಳು.
ಸಾಲ್ಟ್ ಉಪ್ಪಾಗಿದ್ರೆ ವಿರಾಟ್ ಕೊಹ್ಲಿ ಖಾರ ಆಗಿದ್ದಾರೆ ಇವರು.
ಈ ಸಲ ಕಪ್, ಈ ಸಲ ಕಪ್. 18 ವರ್ಷದಿಂದ ಕಾಯ್ತಾ ಇದೀವಿ. ಇವತ್ತು ಆ ಒಂದು ಹಂತಕ್ಕೆ ಬಂದಿದೀವಿ, ಫೈನಲ್ ಬಂದಿದೀವಿ. ಗೆದ್ದ ಗೆಲ್ತೀವಿ. ಸಿರಿಗೆನ್ನಡಂ ಗೆಲ್ಗೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಹಾಗೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಈ ಸಲ ಕಪ್, ಈ ಸಲ ಕಪ್, ಈ ಸಲ ಕಪ್. ಜೈ RCB, ಗೆದ್ದ ಗೆಲ್ತೀವಿ. ಈ ಸಲ ಕಪ್ಪು 100ಕ್ಕೆ 100% ನಮ್ದೇ ಆಗುತ್ತೆ. ಫಸ್ಟ್ ಬ್ಯಾಟಿಂಗ್ ಬೆಂಗಳೂರು ಮಾಡುತ್ತೆ. 225ರಿಂದ 227 ಬ್ಯಾಟಿಂಗ್ ಮಾಡುತ್ತೆ. ಪಂಜಾಬ್ ಈ ಸಲ ಸೋಲುತ್ತೆ, ಬೆಂಗಳೂರು ಗೆಲ್ಲುತ್ತೆ. RCB, RCB.
First blood ಮಾಡ್ತಾರೆ.